ಕಾವ್ಯ, ಜಾಹ್ನವಿ, ವಜ್ರ, ಸಂತೇಶಿವರ, ನಾಗಿ ಸಂತೇಶಿವರ ಮುಂತಾದವರು ಮಾಡಿದರು. ನಾನು ಒಂದು ಗೆಸ್ಟ್ ರೋಲ್ ಆಗಿ ಮಾಡಿದ್ದೆ ಸರ್. ಸರ್, 2021 ಅಕ್ಟೋಬರಲ್ಲಿ ಸ್ಟಾರ್ಟ್ ಆಗಿದೆ ಸರ್. ಸರ್, ಅದು ಮೂವಿನಲ್ಲಿ ಒಂದು ಟ್ಯಾಗ್ ಲೈನ್ ಥರ, ಅದು ಮೂವಿನಲ್ಲಿ ಸಸ್ಪೆನ್ಸ್ ಆಗಿ ಬರುತ್ತೆ ಸರ್ ಅದು. ಸರ್, ಒಂದು horror suspense thriller sir. Sir, ಒಂದು ಗ್ರೂಪ್ ಬಂದು ಒಂದು ಹಾಲಿಡೇ ಟ್ರಿಪ್ ಥರ ಒಂದು ಗೆಸ್ಟ್ ಹೌಸ್ಗೆ ಹೋಗ್ತಾರೆ. ಅಲ್ಲಿ ಸಮ್ ಪ್ರಾಬ್ಲಮ್ಸ್ ನಡೀತಾ ಇರುತ್ತೆ. ಅದನ್ನು ಇವರು ಅಲ್ಲಿಂದ ಒಂದು ಹರರ್ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಅಲ್ಲಿಂದ ತಪ್ಸ್ಕೊಂಡು ಬರೋದು ಒಂದು ಪ್ರಾಜೆಕ್ಟ್ ಈ ಥರ.
ಸುಮಾರು ಬಂದಿದ್ದಾವೆ.
ಪ್ರಜ್ವಲ್ ಸರ್ ಇದೆ ಸರ್. ಸರ್, ರೆಡಿ ಇದೆ sir. Next month release start ಆಗಿದೆ. ಓಕೆ, ಇನ್ನೊಂದು. Okay sir. Sir, actually ಇದು ತುಂಬ ಕಷ್ಟದಲ್ಲಿ ಮಾಡಿದ್ವಿ. ಒಂದು 2 ಮಿನಿಟ್ಸು. ಒಂದು ಬಿಲ್ಡಿಂಗಿಗೆ ಒಂದು ನಾಲ್ಕು ಪಿಲ್ಲರ್ ಅಂತಾರೆ ಸರ್. ಒಂದು ನಾಲ್ಕು ಪಿಲ್ಲರ್ ಅದು ಒಂದು ಬಿಲ್ಡಿಂಗು. ಈ ಮೂವಿನಲ್ಲಿನೂ ಒಂದು ನಾಲ್ಕು ಪಿಲ್ಲರ್ ಥರ ನಮಗೊಂದು ಸಪೋರ್ಟ್ ಮಾಡಿರೋರು ಇದ್ದಾರೆ. ಅದು ಒಂದು ನಮ್ಮ ಆರ್ಟಿಸ್ಟ್ ಒಂದು, ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ಒಂದು, ಆಮೇಲೆ ನಾವೆಲ್ಲರಿಗೂ ಪರಿಚಯ ಆಗೋಕ್ಕೂ ಮೇಯ್ನ್ ಕಾರಣ ನ್ಯೂಸ್ ಚಾನಲ್ ಅವರು. ಆಲ್ರೆಡಿ ಪರಿಚಯ ಆಗಿದ್ವಿ, ಬಟ್ ನಿಮ್ಮಿಂದ ಇನ್ನೂ ಸಪೋರ್ಟ್ ಬೇಕಾಗಿದೆ ನಮಗೆ. ಸಪೋರ್ಟ್ ಮಾಡಿದ್ರಂತ ಒಂದು ಸಂತೋಷ ತೊಗೊಳ್ತಾ ಇದ್ವಿ. ಬಟ್ ಇನ್ನೊಂದು ಪಿಲ್ಲರ್ ಇದ್ದಾರೆ. ಅದು ಆ್ಯಕ್ಚುಲಿ ನಮಗೆ ಮೇಯ್ನ್ ಸಪೋರ್ಟಾಗಿ ಮಾಡಿದ್ದು ನಮ್ಮ ಮಿಸಸ್ ಸರ್, ಅವರೊಂದು ಪಿಲ್ಲರು. ಈ ಟೋಟಲ್ ನಾಲ್ಕು ಪಿಲ್ಲರಿಂದ. ಬಟ್ ಇವರು ಆರ್ಟಿಸ್ಟ್ ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದರು. ಫುಲ್ ಸಪೋರ್ಟ್ ಮಾಡಿದ್ದಕ್ಕಾಗಿ ಎಲ್ಲನೂ ಈ ಮೂವಿ ಒಂದು ಸ್ಟೇಜ್ಗೆ ತಂದು ಎಲ್ಲ ರೆಡಿಯಾಗಿ ಈಗ ರಿಲೀಸ್ ಸ್ಟೇಜ್ಗೆ ತಂದಿಟ್ಟಿದ್ದೀವಿ sir.
Thank you sir, thank you, all the best. ಇದೀಗ ತಾನೇ ನಮ್ಮ ಅಲೈಕ್ಯ ಸಿನಿಮಾದ ಪತ್ರಿಕಾಗೋಷ್ಠಿಗೆ ಖ್ಯಾತ ನಟರಾದಂತಹ ಸುಚೇಂದ್ರ ಪ್ರಸಾದ್ ಸರ್ ಆಗಮಿಸಿದ್ದಾರೆ. ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ವೇದಿಕೆಗೆ ಬರ
ಎಲ್ರಿಗೂ ನಮಸ್ಕಾರ. ಈ ಮೂವಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ನಮ್ಮ ಭೂಪತಿ ಸರ್ ಅವರಿಗೆ, ಅವ್ರ ಜೊತೆ ನಾನು ಸೇರಿಕೊಂಡು ಫಸ್ಟ್ ಡಿಸ್ಕಷನ್ ಮಾಡಿ ಆಮೇಲೆ ಈ ಮೂವಿನ ಸ್ಟಾರ್ಟ್ ಮಾಡಿದ್ದು. ಇದು ತುಂಬ ಕಷ್ಟದಿಂದ ಮಾಡಿರೋ ಮೂವಿ. ನಿಮ್ಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು.
ಇಲ್ಲ ಸರ್, ಪಾತ್ರ ಇದರಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದೇನೆ ಸರ್ ನಾನು. ಇದರಲ್ಲಿ ಹೀರೋ ನಟನಾಗಿ ಅಂತ ಹೇಳಿದ್ದಾರೆ ಸರ್. ಆದ್ರೆ ನಾನು ಅನ್ಕೊಂಡಿದ್ದೇನೆ, ನೀವು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದೇನೆ. ನನ್ನ ಪಾತ್ರ ಇರೋದು ಇದರಲ್ಲಿ ಎಲ್ಲ ಹಾರರ್ ಮೂವಿ ಇರೋದ್ರಿಂದ ಇದರಲ್ಲಿ ನಂದು ಮುಖ್ಯ ಪಾತ್ರ ಆಗಿರುತ್ತೆ. ಈ ಎಲ್ಲರಿಗೂ ಗೈಡೆನ್ಸ್ ಮಾಡೋದು ನಾನು ಈ ಪಾತ್ರದಲ್ಲಿ ನಾನು. ಸರ್, ಮೂರು ಜನ ಇದ್ದಾರೆ. ಆ ಪಾತ್ರದಲ್ಲಿ ಅವ್ರಿಗೆ ಸ್ವಲ್ಪ ಗೈಡೆನ್ಸ್ ಮಾಡ್ತಾ ಇರ್ತೀನಿ, ಹೊರಗಡೆಯಿಂದ ಹೇಗೆ ತಪ್ಸ್ಕೊಂಡು ಬರ್ಬೋದು ಅಂತ ಹೇಳ್ಬಿಟ್ಟು ಇದೆಲ್ಲ ಗೈಡೆನ್ಸ್ ನಾನು ಮಾಡ್ತಾ ಇರ್ತೀನಿ. ಒಳಗಡೆ ತುಂಬಾ ತೊಂದರೆ ಆಗ್ತಾ ಇರುತ್ತೆ, ಅದರಿಂದ ಫಸ್ಟ್ ಫಿಲಮ್ ಸರ್.
ಇದೀಗ ಮತ್ತೋರ್ವ ಅತಿಥಿ, ಬಹುಭಾಷಾ ನಟಿ ಸಂಜನಾ ನಾಯ್ಡು ಅವರು ನಮ್ಮ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಜಾಹ್ನವಿ. ಈ ಮೂವಿಲಿ ನನ್ನ ಕ್ಯಾರೆಕ್ಟರ್ ಬಂದು ಲೈರಾ ಅನ್ನೋ ಕ್ಯಾರೆಕ್ಟರ್ ನೇಮ್ ಇದೆ. ಸೊ ಇದರಲ್ಲಿ ಎಲ್ಲರೂ ಹೇಳ್ದಂಗೆ the story is, ನಾವು ಒಂದು ಟ್ರಿಪ್ಗೆ ಪ್ಲ್ಯಾನ್ ಮಾಡಿ ಹೊರಡ್ತೀವಿ. ಸೊ ಅಲ್ಲಿ ನಡೆಯೋ ಏನೇನು ಸಿಚುವೇಶನ್ಸ್ ನಡೆಯುತ್ತೆ, ಅದ್ರ ಬೇಸ್ಡ್ ಆನ್ ಬಂದು ಸ್ಟೋರಿ ಇದೆ. ಸೊ ಆ ಮನೆಯೊಳಗಡೆ ಏನೇನು ನಡೆಯುತ್ತೆ, ಏನೇನು ಸಿಚುವೇಶನ್ಸ್ನ ನಾವು ಫೇಸ್ ಮಾಡ್ತೀವಿ, ಅದರಿಂದ ಅದೇ ಎಲ್ಲರೂ ಹೇಳ್ದಂಗೆ ಆಚೆ ಬರ್ತೀವಾ ಬರಲ್ವಾ, ಯಾರು ಉಳಿತೀವಿ ಯಾರು ಉಳಿಯಲ್ಲ. ಅದರಲ್ಲಿ ಎಂಟರ್ಟೈನ್ಮೆಂಟ್ ಆಗಲಿ, ಫನ್ ಇದೆ, ಕಾಮಿಡಿ ಇದೆ, ಎಮೋಷನ್ಸ್ ಇದೆ, ಎಲ್ಲದೂ ಇದೆ ಮೂವಿಲಿ. So I thank for Bhupathi sir for giving me this opportunity and of course Sonu sir. Actually ಇವ್ರ ರೆಫರೆನ್ಸಿಂದನೇ ನಾನು ಈ ಮೂವಿಗೆ ಸೆಲೆಕ್ಟ್ ಆಗಿದ್ದು. And I thank for the whole team, Alekhya movie. Thank you so much.
Thank you.
Sir, first of all,
Film ಇದಕ್ಕಿಂತ ಮುಂಚೆ ನಾನು ಥಿಯೇಟರಲ್ಲಿ ಮಾಡ್ತಾ ಇದ್ದೆ. ನನ್ನ ಟೀಮ್ ಅಪ್ರೋಚ್ ಮಾಡಿದಾಗ ಈ ಮೂವಿಗೆ ನನಗೆ ಸ್ಟೋರಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಆಗ್ಲೇ ಎಲ್ಲರೂ ಹೇಳ್ತಾ ಇರೋ ಹಾಗೆ ಇದು ಒಂದು ಮನೆಯಲ್ಲಿ ನಡೀತಕ್ಕಂಥ ಸ್ಟೋರಿ. ಮೂರ್ ಜನ ಫ್ರೆಂಡ್ಸ್, ಅವರು ಒಂದ್ ಮನೆಗೆ ಹೋಗ್ತಾರೆ, ಅಂದ್ರೆ ಗೆಸ್ಟ್ ಹೌಸ್ ಟ್ರಿಪ್ ತರ ಹೋದಾಗ ಅಲ್ಲಿ ನಡೀತಕ್ಕಂಥ ಸ್ಟೋರಿ. ಅಲ್ಲಿ ಹೇಗೆ ಈವೆಂಟ್ಸ್ ಚೇಂಜ್ ಆಗ್ತಾ ಹೋಗುತ್ತೆ, ಹಾಗೆ ಆ ಈವೆಂಟ್ಸ್ಗೆ ಹೇಗೆ ನಾವು ರೆಸ್ಪಾಂಡ್ ಮಾಡ್ತಾ ಹೋಗ್ತೀವಿ, ಅಲ್ಲಿಂದ ನಾವು ಹೊರಗಡೆ ಬರೋದಕ್ಕೆ ಏನೆಲ್ಲ ಮಾಡ್ತೀವಿ ಅನ್ನೋದು ಸಸ್ಪೆನ್ಸ್ಫುಲ್ ಆಗಿ ತಗೊಂಡು ಹೋಗಿದ್ದಾರೆ ಸ್ಟೋರಿನ. ಇದಿಷ್ಟು ಒನ್ ಲೈನ್ ಅಲ್ಲಿ ನಾನು ಹೇಳ್ಬೋದು ಈ ಕತೆ ಬಗ್ಗೆ. ಅದ್ ಬಿಟ್ರೆ, since it was my first movie, I really ನಂಗೆ ತುಂಬಾನೇ ಎಂಜಾಯ್ ಮಾಡಿದೆ ವರ್ಕ್ ಮಾಡಿದ್ದು. ನಾನು ಕ್ಯಾಮ್ರಾ ಫೇಸ್ ಮಾಡಿದ್ದು ಫಸ್ಟ್ ಟೈಮ್. ಸೊ ನನ್ನ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. Thank you.
ಸರ್, ಬೇರೆ ಫಿಲ್ಮ್ ನಾನು ಯಾವುದು ಮಾಡಿಲ್ಲ. ಇವಾಗ ಪ್ರಾಜೆಕ್ಟ್ ಶುರು ಆಗ್ತಾ ಇದೆ, ಅದು ವರ್ಕ್ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಪ್ರಕಾಶ್. ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಈ ಚಿತ್ರದಲ್ಲಿ ನನ್ನ ಪಾತ್ರದ ಹೆಸರು ಬಂದು ಕ್ಯಾಥರಿನ್ ಅಂತ ಹೇಳಿ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಜಸ್ಟ್ ಫ್ರೆಂಡ್ಸ್ ಎಲ್ಲರೂ ಹೊರಗಡೆ ಹೋಗ್ತೀವಿ, ಒಂದು ದಿವಸ ಹೋಗಬೇಕು ಅಂತ. ಅಲ್ಲಿ ಹೋದಾಗ ನಮಗೆ ಬರುವಂಥ ಅನ್ಎಕ್ಸ್ಪೆಕ್ಟೆಡ್ ಸಿಚುಯೇಷನ್ಸ್, ಅದು ನಮಗೆ ಸಂಬಂಧ ಇದೆಯೋ ಇಲ್ವೋ, ಅಥವಾ ನಾವಲ್ಲಿ ಏನೇನೋ ಕಷ್ಟಗಳು ಫೇಸ್ ಮಾಡ್ತೀವಿ, ಯಾಕೆ ಆಗ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ಚಿತ್ರದಲ್ಲಿ ಒಂದು ಟೈಟಲ್ ಇದೆ, 21 21 21 ಅಂತ. ಅದೇನು ಅನ್ನೋದು ನಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಕ್ಕೆ ಶುರು ಆಗುತ್ತೆ. ಅದಕ್ಕೂ ಇದಕ್ಕೂ ನಮಗೆ ಸಂಬಂಧ ಏನು? ಹೊರಗಡೆ ಬರೋಕ್ಕೆ ಪ್ರಯತ್ನ ಪಟ್ಟಾಗ ಆಗ್ತಾನೆ ಇರಲ್ಲ ನಮಗೆ. ಇದು ಏನು, ಈ ಥರ ಭಾಳ ಒಂದು ವಿಚಿತ್ರವಾದಂತಹ ಅನುಭವನ ಅನುಭವಿಸಿ ನಾವು ಹೊರಗೆ ಬರ್ತೀವಾ ಇಲ್ವಾ, ಈ ರೀತಿ ಕಂಪ್ಲೀಟ್ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಇದೆ ಈ ಮೂವಿಯಲ್ಲಿ. ಮುಂದಿನ ತಿಂಗಳು ರಿಲೀಸ್ ಆಗ್ತದೆ. ನಾನು ಎಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಈ ಟೈಮ್ನ ನಾನು ತಗೊಳ್ತೀನಿ thanks ಹೇಳೋಕ್ಕೆ. ನನ್ನ ಕ್ಯಾಥರಿನ್ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿರೋಂತಹ ನಮ್ಮ ಡೈರೆಕ್ಟರ್ ಸರ್ ಸಾತ್ವಿಕ್ ಎಂ ಭೂಪತಿ ಸರ್ನ ನಾನು thank you ಹೇಳ್ತೀನಿ. And I also thank Vivek. ನನ್ನ ಒಂದು ಶಾರ್ಟ್ ಮೂವಿಲಿ ನೋಡಿ ಅವರು ಈ ಚಿತ್ರ ಟೀಮ್ಗೆ, ಈ ಟೀಮ್ಗೆ ನನ್ನನ್ನು ಆಯ್ಕೆ ಮಾಡೋಕ್ಕೆ ಅವರು ನನ್ನ ರೆಫರ್ ಮಾಡಿದ್ರು. ಆ್ಯಂಡ್ ಇಲ್ಲಿ ನಾವು ಇನ್ನೊಂದು ಬಿಗ್ thanks ಹೇಳಬೇಕು ಅಂದರೆ, the biggest support for this movie and Satvik M Bhupathi sir is sir's wife Sheela ma'am. She's a very very biggest support for this movie. Ma'am, thank you so much. And thank you whole team Alekhya, and thank you everyone. And sorry that ನಾವು ಲೇಟ್ ಮಾಡಿದ್ದೀವಿ ಅಂತ ಗೊತ್ತಾಯ್ತು. Thank you so much.
ಇದ್ರಿಗೆ because ನಾವು ಯಾರು ಅಂತಲೇ ಗೊತ್ತಿಲ್ಲ, ನಮ್ಮನ್ನು ನಿಮ್ಮ ಮುಂದೆ ಕೂರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಆ್ಯಂಡ್ ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ಅವ್ರನ್ನ ನೋಡಿನೇ ಭಾಳ ಖುಷಿ ಆಗ್ತದೆ, ಅವ್ರಿಗೆ thanks. And DSK movies ನಮ್ಮ ಸುನೀಲ್ ಸರ್ಗೆ ತುಂಬ thanks. So cinema ಬಗ್ಗೆ ನೀವು ಕೇಳ್ತಾ ಇದ್ರಿ, ಸಿನಿಮಾ ಬಗ್ಗೆ ಅಂದರೆ ನಿಮ್ಮ ಕೈಲಿ ಆಲ್ರೆಡಿ ಡಿಸ್ಕ್ರಿಪ್ಷನ್ಸ್ ಇದೆ. ಸೊ ಈ ಒಂದು ಟ್ರಿಪ್ಗೆ ಹೋಗ್ತಾರೆ ಒಂದು ಫ್ರೆಂಡು, ಇದೆಲ್ಲ ಕ್ಯಾಶುವಲ್ ಪಾರ್ಟ್, ನೀವೆಲ್ಲ ಅದು ಕಾಮನ್ ಅನ್ಸುತ್ತೆ ನಿಮಗೆ. ಆದರೆ ಅಲ್ಲಿ ನೀವು ಇನ್ನೊಂದು ವಿಷಯ ಗಮನಿಸ್ಬೋದು, ವಜ್ರಗಳ ಸುತ್ತ ಆತ್ಮಗಳು ಅಂತ. ಅಂದರೆ ಈ ವಜ್ರ ವೈಡೂರ್ಯ ಆಸೆ ದುರಾಸೆ ಅನ್ನೋದು ಮನುಷ್ಯನಿಗೆ ಮಾತ್ರ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ಆಸ್ಪೆಕ್ಟು. ಆದರೆ ಇದನ್ನ ಬಿಟ್ಟು ಒಂದು ಆತ್ಮಗಳಿಗೂ ಒಂದು ಆಸೆ ಅನ್ನೋದಿದೆಯಾ? ಆ ಆತ್ಮಗಳಿಗೆ ಆ ಒಂದು ಪೆಂಡೆಂಟ್ ಮೇಲಿರೋ ಆಸೆಯಿಂದ ಈ ಟ್ರಿಪ್ಗೆ ಹೋಗಿರೋಂಥ 6 ಜನಗಳು ಪಡುವಂಥ ಪಾಡೇನಿರ್ಬೋದು, ಅಂದರೆ ಅನಿರೀಕ್ಷಿತವಾಗಿ ಎದುರಿಸುವಂಥ ಆ ಘಟನೆಗಳಿರ್ಬೋದು, ಅದನ್ನ ಹೆಂಗೆ ರಿಸಾಲ್ವ್ ಮಾಡ್ಕೊಂಡು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ಸಿಚುಯೇಷನ್, ಈ ಥರದೊಂದಷ್ಟು ಕಮರ್ಷಿಯಲ್ ಆಸ್ಪೆಕ್ಟ್ಸು ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ. ಆ್ಯಂಡ್ ನೀವು ನೋಡ್ದಂಗೆ ಆ ಸಾಂಗ್ ಲವ್ ಮೂಡಲ್ಲಿ ಲವ್ ಮೆಂಟಾಲಿಟಿಲಿ ಇರೋವಂಥ ಲವ್ವರ್ಸ್ಗೆ ಲವ್ ಸಾಂಗ್ ಒಂದು ಮಜಾ ಕೊಡುತ್ತೆ. ಟ್ರಾವೆಲ್ ಮಾಡ್ತೀನಿ ಅನ್ನೋನ್ಗೆ ಸಂಚಾರಿ ಅನ್ನೋ ಸಾಂಗ್ ಒಂದು ಟ್ರಾವೆಲ್ ಫೀಲ್ನ ಕೊಡುತ್ತೆ. ಸೊ ಹಾರರ್ ಸಿನಿಮಾ ನೋಡ್ತೀನಿ ಅಂತ ಕೆಲವೊಂದು ಕ್ಯಾಟಗರಿ ಇರ್ತಾರೆ ನನ್ನಂಥವ್ರು, ಬರೀ ದೆವ್ವಗಳೇ ಇಷ್ಟ ಆಗೋದು ನಮಗೆ. ಸೊ ಆ ಥರ ದೆವ್ವನ ಇಷ್ಟಪಡುವಂಥವ್ರಿಗೆ ದೆವ್ವ ಚೆನ್ನಾಗಿ ಕಾಣಿಸುವಂಥ ಸೀನು ಇದೆ, ದೆವ್ವ ಭಯಂಕರವಾಗಿ ಕಾಣಿಸುವಂಥ ಸೀನು ಇದೆ. ಸೊ ಸಿನಿಮಾ ನಿಮಗೆ ಏನೇನು ಆಸ್ಪೆಕ್ಟ್ ಕೊಡ್ಬೋದು, ಒಂದು ಕಡೆ ಕಾಮಿಡಿ ಇರ್ಬೋದು, ಲವ್ ಇರ್ಬೋದು, ಹಾರರ್ ಇರ್ಬೋದು, ಒಂದು ಜಗಳ ಇರ್ಬೋದು, ಪ್ರತಿಯೊಂದು ಆಸ್ಪೆಕ್ಟು ನಿಮಗಿದೆ. ಸೊ ಇದನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ರಿಕ್ವೆಸ್ಟ್ ಮಾಡೋದು ಸರ್, ಕನ್ನಡಿಗರು ವಿಶಾಲ ಹೃದಯದವರು ಅಂತ ನೀವು ಹೇಳ್ತೀರಾ, ನಾವು ಹೇಳ್ತೀವಿ, ಎಲ್ಲರೂ ಹೇಳ್ತೀವಿ. ಸೊ ನಮ್ಮ ಜನ ಯಾವತ್ತೂ ಒಂದು ಹೊಸ ಪ್ರಯತ್ನಕ್ಕೆ, ಒಂದು ಒಳ್ಳೆ ಪ್ರಯತ್ನಕ್ಕೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. ಸೊ ನಮ್ಮ ಕನ್ನಡಿಗರು ನಮ್ಮೆಲ್ಲ ಸೀನಿಯರ್ಸ್ಗೆ ಅವ್ರ ಮನಸ್ಸಲ್ಲಿ ಜಾಗ ಕೊಟ್ಟಿದ್ದಾರೆ, ಹಾಗೆ ನಮಗೂ ಒಂದು ಪುಟ್ಟ ಪುಟ್ಟ ಜಾಗ ಅವ್ರ ಮನಸ್ಸಲ್ಲಿ ಕೊಟ್ಟರೆ, ಸೊ ನಾವು ಕನ್ನಡಿಗರಿಗೆ ಯಾವತ್ತೂ ಋಣಿಯಾಗಿರ್ತೀವಿ. ಸಿನಿಮಾ ಗೆದ್ರು ಇನ್ನೊಂದು ಸಿನಿಮಾ ಮಾಡ್ತೀವಿ, ಸಿನಿಮಾ ಸೋತ್ರು ಇನ್ನೊಂದು ಸಿನಿಮಾ ಮಾಡ್ತೀವಿ, ಸಿನಿಮಾ ಮಾಡೋದು ಮಾತ್ರ ಯಾವತ್ತೂ ನಿಲ್ಸಲ್ಲ ಸರ್ ನಾವು.
ಸೊ ನಿಮ್ಮ ಹೋಲ್ ಕಾನ್ಫಿಡೆನ್ಸ್ ಜೊತೆಗೆ ದೆವ್ವನೂ ಸುಂದರವಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಅದು ಭಾಳ ಇಷ್ಟ ಆಯ್ತು.
ಸರ್, ಅಂಥ ದೆವ್ವನೇ ಮದುವೆ ಆಗಿದ್ದೀನಿ ಸರ್ ನಾನು, ಹಂಗಾಗಿ ನಂಗೆ ಚೆನ್ನಾಗಿ ಗೊತ್ತಿರುತ್ತೆ.
Super sir, thank you, all the best sir.